ಒಂದು ಸುಂದರವಾದ ಹಾದಿಯಲ್ಲಿ ಹಸಿರು ಮರಗಳ ನಡುವೆ ಹೆಜ್ಜೆ ಹಾಕುತ್ತಾ ಸಾಗುತ್ತಿದ್ದಾಗ ನಾನು ತಲುಪಿದ್ದು ಕಾಸರಗೋಡಿನ ಒಂದು ಪುರಾತನ ಮನೆಗೆ. ಇದು ಕೇವಲ ಮನೆ ಅಲ್ಲ, ಬದಲಾಗಿ 150 ವರ್ಷಗಳ ಇತಿಹಾಸ ಮತ್ತು ಗತಕಾಲದ ವೈಭವವನ್ನು ತನ್ನೊಳಗೆ ಹುದುಗಿಸಿಕೊಂಡಿರುವ ಒಂದು ಇತಿಹಾಸದ ಕನ್ನಡಿ. ಇಲ್ಲಿ ಹೆಜ್ಜೆ ಇಟ್ಟ ಕೂಡಲೇ ನಮ್ಮ ಪೂರ್ವಜರ ಜೀವನ ಶೈಲಿಯ ಸೊಬಗು ಕಣ್ಮುಂದೆ ಬಂದು ನಿಲ್ಲುತ್ತದೆ. ಈ ಮನೆಯ ಪ್ರತಿಯೊಂದು ಮೂಲೆಗೂ ಒಂದು ಕಥೆ ಇದೆ. ಅಂದಿನ ಕುಶಲಕರ್ಮಿಗಳ ಕಲಾತ್ಮಕತೆಯನ್ನು ಸಾರುವ ಸುಂದರವಾದ ಕೆತ್ತನೆಯ ಕಂಬಗಳು, ಮಳೆ ನೀರನ್ನು ಮನೆಯ ಮಧ್ಯಭಾಗದಲ್ಲಿರುವ ಕೊಳದಂತಹ ರಚನೆಯಲ್ಲಿ ಸಂಗ್ರಹಿಸುವ ವಿಶಿಷ್ಟ ತಂತ್ರಜ್ಞಾನ, ಅಡುಗೆ ಕೋಣೆಯಿಂದಲೇ ಬಾವಿಯಿಂದ ನೀರು ಸೇದಿಕೊಳ್ಳಲು ಮಾಡಿದ ವ್ಯವಸ್ಥೆ, ಇವೆಲ್ಲವೂ ನಮ್ಮನ್ನು ಬೆರಗುಗೊಳಿಸುತ್ತವೆ. ಇಲ್ಲಿನ ಪ್ರತಿಯೊಂದು ವಿವರವೂ ಆಕರ್ಷಕ. ಬಾವಿ ಮಾತ್ರವಲ್ಲದೆ ನೀರಿಗಾಗಿ ಸುರಂಗ ಬಾವಿಯಂತಹ ಮತ್ತೊಂದು ರಹಸ್ಯ ಮೂಲವೂ ಇದೆ. ಹಿಂದಿನ ಕಾಲದಲ್ಲಿ ಬಳಸುತ್ತಿದ್ದ ಕಡೆಯುವ ಕಲ್ಲು, ವಿಶೇಷವಾಗಿ ವಿನ್ಯಾಸಗೊಳಿಸಲಾದ ಪೂಜಾ ಕೋಣೆ ಮತ್ತು ಬಾಗಿಲುಗಳಿಲ್ಲದ ರಹಸ್ಯ ಕೊಠಡಿ, ಇವೆಲ್ಲವೂ ನಮ್ಮ ಪೂರ್ವಜರ ಬುದ್ಧಿವಂತಿಕೆ ಮತ್ತು ರಹಸ್ಯಮಯ ಜೀವನವನ್ನು ಅನಾವರಣಗೊಳಿಸುತ್ತವೆ. ಈ ಮನೆಯನ್ನು ನೋಡಿದಾಗ ಒಂದು ವಿಷಯ ಸ್ಪಷ್ಟವಾಗುತ್ತದೆ, ಈ ಇತಿಹಾಸದ ಕುರುಹುಗಳನ್ನು ಉಳಿಸಿಕೊಳ್ಳುವ ಅವಶ್ಯಕತೆ ಎಷ್ಟಿದೆ ಎಂದು. ಇದು ಕೇವಲ ಕಲ್ಲಿನ ಮತ್ತು ಮರದ ರಚನೆಯಲ್ಲ, ಬದಲಾಗಿ ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯ ಜೀವಂತ ಭಾಗವಾಗಿದೆ. ಇದು ನಮ್ಮ ಇತಿಹಾಸ ಮತ್ತು ಪೂರ್ವಜರು ಬಿಟ್ಟು ಹೋದ ಜ್ಞಾನಕ್ಕೆ ಗೌರವ ಸಲ್ಲಿಸುವಂತೆ ಮಾಡುತ್ತದೆ.